ಬೇಕಂತಂದ್ರೆ ಇದಕ್ಕೆಲ್ಲ ಸಹಕರಿಸಿದಂಥ ಎಲ್ಲ ನಮ್ಮ ಆತ್ಮೀಯ ಬೋಧಕ ಬೋಧಕೇತರ ಮಿತ್ರರೇ, ಮತ್ತೆ ಯಶಸ್ವಿ ಕಾರಣರಾಗಿರ್ತಕ್ಕಂಥವರು ನೀವು, ನಿಮ್ಮಗಳಿಗೆ ವೈಯಕ್ತಿಕವಾಗಿ ಮತ್ತೆ ಎಲ್ಲ ನಮ್ಮ ಸಿಬ್ಬಂದಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ನಮ್ಮ ಅತಿಥಿಗಳೆಲ್ಲ ಕೂಡ ನಿಮ್ಮ ಕಿವಿ ಬರುವಂತೆ ಹೇಳಿದ್ದಾರೆ. ಆದರೆ ಇವತ್ತು ನಾವೇನೆಲ್ಲ ಜಯಂತಿಗಳು ಪ್ರತಿ ವರ್ಷ ನಾವು ಮಾಡ್ತೀವೋ ಆ ಜಯಂತಿಗಳಿಗಿಂತ ಬಹಳ ಮಿಗಿಲಾಗಿರ್ತಕ್ಕಂಥ ಜಯಂತಿ ಸ್ವಾಮಿ ವಿವೇಕಾನಂದ ಜಯಂತಿ. ಇದನ್ನು ನಾವು ಏಯ್ ಈ ಜಯಂತಿ ಏನಿದೆ ಇದನ್ನ ಯೂತ್ ಫೆಸ್ಟಿವಲ್ ಅಂತ ಹೇಳ್ತೀವಿ ನಾವು. ಇದನ್ನ ಯುವ ದಿನಾಚರಣೆ ಅಂತೇಳಿ ನಿಮಗೋಸ್ಕರ ಇದು ಏನು ವರ್ಷಕ್ಕೊಂದ್ಸಲಿ ಮಾತ್ರ ನಾವು ಹೇಳ್ಬೋದು ಏನೆಲ್ಲ ಜಯಂತಿಗಳನ್ನ ಮಾಡ್ತೀವೋ, ಆದ್ರೆ ಆ ಎಲ್ಲಾ ಜಯಂತಿಗಳು ಬೇರೆ ಬೇರೆಕ್ಕೆ ಇದಾದ್ರೆ ಇದು ನಿಮಗೆ ಸಂಪೂರ್ಣವಾಗಿ ನಿಮಗೆ ಸೀಮಿತವಾಗಿರ್ತಕ್ಕಂಥ ಒಂದು ಜಯಂತಿ ಸ್ವಾಮಿ ವಿವೇಕಾನಂದ ಜಯಂತಿ ಅಂತಕ್ಕಂಥದ್ದು. ನಾವು ಯೂತ್ ಐಕಾನ್ ಅಂತ ಕೂಡ ಕರಿತೀವಿ ಸ್ವಾಮಿ ವಿವೇಕಾನಂದರನ್ನ. ಬಹುಶಃ ಒಂದ್ ಹೇಳ್ಬೇಕು ಅಂತಂದ್ರೆ ವಿಶ್ವ ಧಾರ್ಮಿಕ ಸಮ್ಮೇಳನದಲ್ಲಿ ಇಡೀ ವಿಶ್ವವನ್ನೇ ಒಂದ್ ರೀತಿ ಬಡಿದೆಬ್ಬಿಸುವ ರೀತಿಯಲ್ಲಿ ತಮ್ಮ ಭಾಷಣವನ್ನು ಏನು ಪ್ರಾರಂಭಿಸಿದ್ರೋ, ಬಹುಶಃ ಇವತ್ತು ನಾವು ಜಾಗತೀಕರಣ ಅಂತ ಇವತ್ತು ನಾವೇನಿದ್ದೀವಿ ಆ ಜಾಗತೀಕರಣಕ್ಕೆ ಅದೊಂದು ಅಡಿಗಲ್ಲು ಅಂತ ಕೂಡ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಇವತ್ತು ವಿಶ್ವ ಒಂದು ಕುಟುಂಬ ಅಂತಕ್ಕಂತಹ ಒಂದು ತತ್ವ ಜಾಗತೀಕರಣ ಹೇಳ್ತಕ್ಕಂಥದ್ದು. ಆದ್ರೆ ಸಾವಿರದ ಎಂಟುನೂರ ತೊಂಬತ್ ಮೂರಲ್ಲೇ ಅವರ ಜಾಗತೀಕರಣದ ಬಗ್ಗೆ ಸಾರ್ಬಿಟ್ಟಿದ್ದಾರೆ ಅಂತ ನಾವು ಹೇಳ್ಬೋದು. ಯಾರು? ಸ್ವಾಮಿ ವಿವೇಕಾನಂದರು. ವಿದ್ಯಾರ್ಥಿಗಳೇ, ಇಲ್ಲಿ ಕೆಲವರು ಹೇಳಿದಂತಹ ಒಂದು ಮಾತುಗಳು ಬಹಳ ಅದ್ಭುತವಾಗಿದ್ದವು, ಅರ್ಥಗರ್ಭಿತವಾಗಿದ್ದವು. ಇವತ್ತು ಭಾರತ ಏನಿದೆ, ಭಾರತದಲ್ಲಿ ಇನ್ನೂ ಕೂಡ ಬಡತನ ಇದೆ ಅಂತ ಹೇಳ್ತಾರೆ. ಆದ್ರೆ ಖಂಡಿತವಾಗಲೂ ಕೂಡ ಬಡತನ ಯಾಕೆ ಏನು ಅಂತಕ್ಕಂಥದ್ದು ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಯಾರ ಗುರಿ ಇಟ್ಕೊಳ್ಳದೆ ಇರ್ತಾರೋ ಅವನೇ ನಿಜವಾದಂತಹ ಒಂದು ಬಡವ ಅಂತೇಳಿ. ಗುರಿ ಇರಬೇಕು. ಉದಾಹರಣೆಗೆ ಏಕಲವ್ಯ, ಏಕಲವ್ಯ ಒಬ್ಬ ಬೇಡ, ಕಾಡಲ್ಲಿದ್ದಂತಹ ಒಂದು ಬುಡಕಟ್ಟಿಗೆ ಸೇರಿರ್ತಕ್ಕಂಥವನು ಏಕಲವ್ಯ. ದ್ರೋಣಾಚಾರ್ಯ ಹೋಗ್ಬಿಟ್ಟು ಬಿಲ್ವಿದ್ಯೆಯನ್ನು ಕಲಿಸಿ ಅಂತ ಕೇಳಿದಾಗ ನೀನು ಕುಲಹೀನ, ನೀನು ಕಲಿಸೋದಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾರೆ. ಆದ್ರೆ ಆವತ್ತು ಅದೇ ಮಾತನ್ನು ಅವರನ್ನೇ ಒಂದು ರೀತಿ ಆದರ್ಶವಾಗಿ ತಗೊಂಡವರ ಒಂದು ಮೂರ್ತಿಯನ್ನು ಮಾಡಿ ಒಂದು ಮರದ ಕೆಳಗೆ ಇಟ್ಕೊಂಡ್ಬಿಟ್ಟು ಏನು ಅಂತಂದ್ರೆ ಗುರಿ ಇಟ್ಕೊಂಡ. ಆ ಗುರಿ ಇಟ್ಟು ಬಿಲ್ವಿದ್ಯೆಯಲ್ಲಿ ಏನು ಅಂತಂದ್ರೆ ಅರ್ಜುನನ ಮೀರಿಸ್ತಕ್ಕಂತಹ ಒಬ್ಬ ಸಾಧಕನಾದ ಯಾರು ಅಂತಂದ್ರೆ ಏಕಲವ್ಯ. ಬೇಕು ಗುರಿ. ಆ ಗುರಿ ಅಂತ ನಾವು ಇಟ್ಕೊಂಡ್ರೆ ಏನೆಲ್ಲ ಕೂಡ ನಾವು ಸಾಧಿಸ್ತೇವೆ, ಅದು ನಮಗೆ ಸಾಧ್ಯ ಆಗುತ್ತೆ. ಗುರಿ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಅವನಷ್ಟು ಬಡವ, ಅವನಷ್ಟು ದರಿದ್ರ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಹಂಗಾಗಿ ಇವತ್ತೇನು ವೇದಿಕೆ ಮೇಲೆ ಗಣ್ಯರು ಹೇಳಿದ್ದಾರೆ ಅವೆಲ್ಲ ತತ್ವಗಳನ್ನು ನೀವೆಲ್ಲ ಕೂಡ ಅಳವಡಿಸ್ಕೋಬೇಕು. ಪ್ರತಿಯೊಬ್ಬರು ಕೂಡ ಒಂದು ಗುರಿಯನ್ನು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿದ್ಯಾರ್ಥಿಗಳೇ, ಒಂದು ಇವತ್ತು ನಿಜವಾಗ್ಲೂ ಕೂಡ ಒಂದು ದೈತ್ಯ ಶಕ್ತಿ ಯಾರು? ಸ್ವಾಮಿ ವಿವೇಕಾನಂದ. ಆಧ್ಯಾತ್ಮಿಕ ಶಕ್ತಿ ಅಂತ ನಾವೇನ್ ಹೇಳ್ತೀವಿ, ದೈತ್ಯ ಶಕ್ತಿ ಕೂಡ ಹೌದು ಸ್ವಾಮಿ ವಿವೇಕಾನಂದ. ಯಾಕೆ ಅಂತಂದ್ರೆ ಅವರ ಒಂದು ಸಿದ್ಧಾಂತಗಳು, ತತ್ವಗಳು ಮತ್ತೊಂದು ಮತ್ತೊಂದು ಇವೆಲ್ಲ ಕೂಡ ಏನಿದಾವೆ ಅವೆಲ್ಲ ಕೂಡ ವಿಶೇಷವಾಗಿ ಇವತ್ತು ಯುವ ಜನತೆ ಏನಿದೆ ಆ ಯುವ ಜನತೆಗೆ ಚಡಿ ಏಟು ಅಥವಾ ಚಾಟಿ ಏಟು ಅಂತ ಕೂಡ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಅವ್ರು ಹೇಳ್ತಾರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳ್ಬಿಟ್ಟು. ಅದು ನಿಮ್ಮಲ್ಲಿ ಆ ಛಲ, ಆ ಒಂದು ಹಠ ಎಂಬತಕ್ಕ ನಿಮ್ಮಲ್ಲಿ ಬರಬೇಕು. ಒಂದು ಗುರಿ ಇಟ್ಕೊಳ್ಳಿ, ಅದನ್ನು ಸಾಧಿಸೋವರೆಗೂ ಕೂಡ ನೀವು ಬಿಡಬಾರದು. ನಿಮಗೆ ನಿದ್ದೆ ಇರಬಾರದು, ಆ ಚಿಂತೆ ನಿಮ್ಮನ್ನು ಕಾಡ್ತಾ ಇರಬೇಕು. ಏನು ಗುರಿ ಇಟ್ಕೊಂಡಿದ್ದನ್ನು ಮುಟ್ಟಬೇಕು ಅಂತೇಳಿ ಆ ಗುರಿಗೆ ಇಟ್ಕೊಳ್ಳಿ, ಆ ಗುರಿಯನ್ನು ಮುಟ್ಲಿಕ್ಕೆ ನೀವೆಲ್ಲ ಕೂಡ ಸಾಧಕರಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಆಮೇಲೆ ಜೊತೆಗೆ ಬಹುಶಃ ಸಾಕಷ್ಟು ಜನ ಕನ್ಯಾಕುಮಾರಿ ಹೋಗಿರ್ತೀರಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲಾ ರೀತಿಯಲ್ಲೂ ಕೂಡ ಯಾಕೆ ಅಂತ ನನ್ನ ಆತ್ಮ ಆಧ್ಯಾತ್ಮಿಕ ಶಕ್ತಿ ಸ್ವಾಮಿ ವಿವೇಕಾನಂದ ನಾವು ಕರೀತೀವಿ ಅಂತಂದ್ರೆ, ಅವರೇನು ಒಂದ್ ರೀತಿ ತಪಸ್ಸು ಕೂತ್ಕೊಂಡಂತಹ ಒಂದು ಭಾರತ ಮಾತೆಯ ಪಾದಗಳನ್ನ ಸದಾ ಶುಚಿಗೊಳಿಸ್ತಕ್ಕಂಥ ಒಂದು ಜಾಗ, ಮೂರು ಸಮುದ್ರಗಳ ಒಂದು ಸಂಗಮ, ಏನು ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ. ಅಲ್ಲೇ ಯಾಕೆ ಅವರು ತಪಸ್ಸು ಕೂತ್ಕೊಂಡ್ರು ಅಂತಂದ್ರೆ, ಸದಾ ಭಾರತ ಮಾತೆಯ ಕಾಲನ್ನು ತೊಳಿತಕ್ಕಂಥ ಒಂದು ಪವಿತ್ರ ಸ್ಥಳ ಯಾವುದು ಅಂತಂದ್ರೆ ಆ ಕನ್ಯಾಕುಮಾರಿ. ಹಂಗಾಗಿ ಏನು ಅಂತಂದ್ರೆ ನಾನು ಅಲ್ಲೇ ತಪಸ್ಸು ಮಾಡಬೇಕು ಅಂತೇಳಿ ಅಲ್ಲಿ ಒಂದೇನು ಅಂದ್ರೆ ತಪಸ್ಸು ಕೂತಿದ್ದು. ಯಾಕೆ ಅಂತಂದ್ರೆ ಒಂದು ರೀತಿ ಮುಕ್ತಿಗಾಗಿ ಅಲ್ಲಿ ಕುಂತರು. ಅದೇ ಇವತ್ತೇನು ಅಂದ್ರೆ ಸ್ವಾಮಿ ವಿವೇಕಾನಂದ ರಾಕ್ ಅಂತ ಹೇಳ್ಬಿಟ್ಟು ನಾವೇನ್ ಹೇಳ್ತೀವಿ, ಅಲ್ಲಿ ಧ್ಯಾನ ಮಂದಿರ ಕೂಡ ಇದೆ. ಬಹುಶಃ ಅದು ನಾವೆಲ್ಲರೂ ಕೂಡ ಇವತ್ತು ಒಂದು ರೀತಿ ಇಂತಹ ಒಂದು ವ್ಯಕ್ತಿಗಳನ್ನ ಭಾರತ ಮಾತೆ ಏನಿಂತ ವ್ಯಕ್ತಿಗಳಿಗೆ ಜನ್ಮ ಕೊಟ್ಟ ಅಂತ ಜನ್ಮ ಪಡೆದಂತಹ ವ್ಯಕ್ತಿಗಳ ಒಂದು ಭಾರತ ಏನಿದೆ ಅಂತ ಭಾರತದಲ್ಲಿ ನಾವು ಹುಟ್ಟಿದ್ದೀವಿ, ನಾವು ಕೂಡ ಏನು ಅಂತಂದ್ರೆ ಧನ್ಯರು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ವಿದ್ಯಾರ್ಥಿಗಳಿಗೆ ನಾನು ಆಗ್ಲೇ ಹೇಳಿದೆ, ನಿಮ್ಮ ಒಂದು ಕಾರ್ಯಕ್ರಮ ಇದು ಯಾರಿಗೆ? ಯುವ ಜನತೆಗಾಗಿ. ನೀವು ನಾನು ಅವಾಗ ಹೇಳ್ತಾ ಇರ್ತೀನಿ, ಎಲ್ಲಾ ಶಕ್ತಿಗಳಿಗಿಂತ ಮಿಗಿಲಾದಂತ ಶಕ್ತಿ ಯಾವುದು ಅಂದ್ರೆ ಯುವ ಶಕ್ತಿ ಅಂತೇಳಿ. ಇವತ್ತು ಮಂತ್ರಶಕ್ತಿ, ತಂತ್ರಶಕ್ತಿ, ದೈವಶಕ್ತಿ, ಇನ್ನೊಂದಿನ್ನೊಂದೆಲ್ಲ ಕೂಡ ಏನ್ ಹೇಳ್ತೀವಿ, ಆ ಎಲ್ಲಾ ಶಕ್ತಿಗಳಿಗಿಂತ ಮಿಗಿಲಾದಂತ ಒಂದು ಶಕ್ತಿ ಯುವ ಶಕ್ತಿ ಅಂತೇಳಿ. ಬಟ್ ಆ ಯುವ ಶಕ್ತಿ ಪುಟಿದೇಳಬೇಕು. ಬಟ್ ನೀವು ಆ ರೀತಿ ನೀವು ಪುಟಿದೆದ್ದು ಹೇಳಬೇಕು ಅಂತಂದ್ರೆ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಗುರಿ ಇರಬೇಕು. ಆ ಗುರಿ ಹೇಗಿರ್ಬೇಕು ಅಂದ್ರೆ ಅಸಾಧಾರಣ ಗುರಿ. ಆ ಸಾಧಾ ಅಸಾಧಾರಣ ಗುರಿಯನ್ನು ನೀವು ಮುಟ್ಟಬೇಕು ಅಂತಂದ್ರೆ ಅದಕ್ಕೇನೆಲ್ಲ ಕೂಡ ಶ್ರಮ ಬೇಕೋ ಆ ಶ್ರಮವನ್ನ ನೀವು ವಹಿಸಿ ನೀವು ಗುರಿ ಮುಟ್ತೀರ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಒಂದು ವ್ಯಕ್ತಿಗಳು ನಿಮ್ಗೆ ಆದರ್ಶವಾಗ್ಲಿ, ಅವರ ತತ್ವ ಸಿದ್ಧಾಂತಗಳು ನೀವು ಪಾಲಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲರಿಗೂ ಕೂಡ ಉಜ್ವಲ ಭವಿಷ್ಯ ಸಿಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸ್ವಾಮಿ ವಿವೇಕಾನಂದ.
ಬುಕ್ಸ್ ಬುಕ್ಸ್ ತಗೊಂಡೋಗಿ ಯಾರಾದ್ರೂ ಓಡೋಗ್ತಾರೆ ಹುಡುಗರು ಬನ್ನಿ. ಬುಕ್ಸ್ ಇದೆ, ಹುಡುಗರೆಲ್ಲ ಬುಕ್ಸ್ ತಗೊಂಡು ಹೋಗ್ಬೇಕು.
ಬನ್ನಿ, ಯಾರೋ ತುಳಿ ಹೋಗ್ತಾ ಇದೆ ಅಂತ ಎಲ್ಲ ತುಳಿಗಳು ಹೋಗ್ಬಾರ್ದು, ಧೈರ್ಯವಾಗಿ ಕೂತ್ಕೋಬೇಕು ಹುಡುಗರು. ಪುಷ್ಪ ಕೊಡ್ತಿದ್ದೀವಿ. ಏ ಬಾಯ್ಸ್ ಕೂತ್ಕೊಳ್ಳಿ. ಯಾರೋ ಒಬ್ಬೊಬ್ಬ ಹೋಗ್ತಾನೆ ಅಂತ ಎಲ್ಲರೂ ಹೋದ್ರೆ ಅದಕ್ಕೆ ಅರ್ಥ ಇರಲ್ಲ. ಕೂತ್ಕೊಳ್ಳಿ ಅವರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.